ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲರಿಗೂ ನಮಸ್ಕಾರ. ನಾನೀ ದಿನ ಮೈಸೂರಿಗೆ ನೂರು ಮೊಟ್ಟೆಗಳ ಆರ್ಡರ್ ಇದೆ. ನೂರು ಮೊಟ್ಟೆಯನ್ನ ಪ್ಯಾಕ್ ಮಾಡಿ ನಾನು ಕಳಿಸ್ತಾ ಇದ್ದೀನಿ. ಈ G N C parcel service ನಲ್ಲಿ ಬುಕ್ ಮಾಡ್ಕೋತಾ ಇದ್ದಾರೆ. ಸುಮಾರು ಆ, ಗ್ರಾಹಕರು ನಮ್ಮ ಜಿ ಎನ್ ಸಿ ಕಡೆಯಿಂದ ಬುಕ್ ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾಟಿ ಮೊಟ್ಟೆಗಳನ್ನ ಡೆಲಿವರಿ ಕೊಡ್ತಾ ಇದ್ದೀನಿ. ನಿಮ್ಗೂ ಕೂಡ ನಾಟಿ ಮೊಟ್ಟೆಗಳು ಬೇಕು ಅಂತಂದ್ರೆ ನಮ್ಮ G N C parcel service ಅನ್ನ ಬುಕ್ ಮಾಡ್ಕೊಳ್ಳಿ. ನಾವು ನಿಮ್ಗೆ ನಾಟಿ ಮೊಟ್ಟೆಗಳನ್ನ ತಲುಪಿಸ್ತಾ ಇದ್ದೀವಿ. ನಾವು ಎಲ್ಲಾ ಕಡೆ ನಾಟಿ ಮೊಟ್ಟೆಗಳನ್ನ G N C parcel service ನಲ್ಲಿ ಇಪ್ಪತ್ತೈದು ನಿಮಿಷದಲ್ಲಿ ಆ, ನಾಟಿ ಕೋಳಿ ಮೊಟ್ಟೆಗಳನ್ನ ಡೆಲಿವರಿ ಮಾಡಬೇಕು ಅಂತ ಹೇಳಿ ಒಂದು ಗುರಿಯನ್ನ ಇಟ್ಕೊಂಡಿದ್ದೀವಿ. ಹಾಗಾಗಿ ಪ್ರತಿ ತಾಲೂಕ್ನಲ್ಲೂ ಒಂದು G N C parcel service ಅನ್ನ ಡಿಸ್ಟ್ರಿಬ್ಯೂಟ್ ಕೊಡ್ತಾ ಇದೀವಿ. ನೀವೇನಾದ್ರು ಜಿ ಎನ್ ಸಿ ಡಿಸ್ಟ್ರಿಬ್ಯೂಟರ್ ತಗೊಳ್ಬೇಕು ಅಂತಂತಂದ್ರೆ ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ. ಕನಿಷ್ಠ ಹತ್ತು ಸಾವಿರ ಬಂಡವಾಳವನ್ನ ಹೂಡಿಕೆ ಮಾಡಿ ಕನಿಷ್ಠ ಹತ್ತು ಸಾವಿರದಿಂದ ದಿನಕ್ಕೆ ಒಂದು ಸಾವಿರ, ತಿಂಗಳಿಗೆ ಮೂವತ್ತು ಸಾವಿರ ಅರ್ನ್ ಮಾಡ್ತಕ್ಕಂತ ಒಂದು ಒಂದು ಗುರಿ ಇದೆ. ಅಂದ್ರೆ ಈ ಒಂದು ಜಿ ಎನ್ ಸಿ ನಲ್ಲಿ ಪ್ರತಿ ತಿಂಗಳು ನೀವು ಆ ಮೊಟ್ಟೆಗಳನ್ನ ಪಾರ್ಸಲ್ ಸರ್ವಿಸ್ ಮುಖಾಂತರ ಹೋಮ್ ಡೆಲಿವರಿ ಮಾಡೋದ್ರಿಂದ ಮೂವತ್ತು ಸಾವಿರದವರೆಗೆ ಅರ್ನ್ ಮಾಡ್ಬೋದು. Part time or full time ಏನಿಲ್ಲ ಇಲ್ಲಿ. ನಿಮ್ಗೆ ಯಾವಾಗ ಫ್ರೀ ಆಗ್ತದೋ ಅವಾಗ ಮಾಡ್ಬೋದು. ಕೆಲಸದ ಜೊತೆ ನಿಮ್ಗೆ ಒಂದ್ ಗಾಡಿ ಇದ್ರೆ, ಆ ನೋಡಿ, ಆ ತರ ಎಲೆಕ್ಟ್ರಿಕಲ್ ಗಾಡಿ ಇದ್ರೆ, ನಾವು ಮಾಡ್ಕೊಂಡಿರ್ತಕ್ಕಂಥದ್ದು ಆ ಎಲೆಕ್ಟ್ರಿಕಲ್ ಗಾಡಿ. ಈ ತರದಲ್ಲಿ ಎಲೆಕ್ಟ್ರಿಕಲ್ ಒಂದ್ ಗಾಡಿ ಇದ್ರೆ, ಆ ಬಾಕ್ಸ್ ಇದೆ ನೋಡಿ ಅಲ್ಲೇನೆ, ಆ ತರ ಒಂದ್ ಟೈಪ್ ಅಲ್ಲಿ ಗಾಡಿನಲ್ಲೇ ಬಾಕ್ಸ್ ಇಟ್ಕೊಂಡಿದ್ರೆ ನೀವು ಎನಿ ಟೈಮ್ ಕಾಲ್ ಬಂದಂತ ಸಂದರ್ಭದಲ್ಲಿ ಹೋಮ್ ಡೆಲಿವರಿಯನ್ನ ಕೊಡ್ಬೋದು. ಹಾಗಾಗಿ G N C parcel service ಅನ್ನ ನಾವು ಪ್ರತಿ ತಾಲೂಕ್ನಲ್ಲೂ ಆ ಒಂದು ಒಂದೊಂದು G N C parcel service distribute ಕೊಡ್ಬೇಕು ಅಂತ ಇದ್ದೀವಿ. ನೀವೇನಾದ್ರು ಕನಿಷ್ಠ ಹತ್ತು ಸಾವಿರ ಮೂಲ ಬಂಡವಾಳದಿಂದ ನಾ ಒಂದು ನಾಟಿ ಕೋಳಿ ಮೊಟ್ಟೆಗಳನ್ನ ಪಾರ್ಸಲ್ ಸರ್ವಿಸ್ ಮಾಡೋ ವ್ಯವಸ್ಥೆಯನ್ನ ಮಾಡಬೇಕು, ಸ್ವ ಉದ್ಯೋಗವನ್ನು ಹೊಂದಬೇಕು ಅಂತಂದ್ರೆ ನಮ್ಮ ಕಾಂಟ್ಯಾಕ್ಟ್ ಮಾಡಿ. ಅದು ಹೇಗೆ ಎಂಬತಕ್ಕಂಥ ವಿಚಾರವೆಲ್ಲ ನಾವು ತಿಳಿಸ್ಕೊಡ್ತೀವಿ. ಈ ತರ ಬಾಕ್ಸ್ ನಲ್ಲಿ ಕಳ್ಸಿಕೊಡ್ತೀವಿ. ನೀವು ಒಂದು G N C parcel service ನಲ್ಲಿ ನೀವು ಒಂದು ಮೊಟ್ಟೆಗಳನ್ನ ಹೋಮ್ ಡೆಲಿವರಿ ಮಾಡಿ, ಆ, ಗು- ಆ, ಗಳಿಕೆ ಮಾಡಿ. ಪ್ರತಿನಿಧಿ ಹೂಡಿಕೆ ಮಾಡಿ ಗಳಿಕೆ ಮಾಡಿ, ಹೂಡಿಕೆ ಮಾಡಿ ಜಿ ಎನ್ ಸಿ, ಗಳಿಕೆ ಮಾಡಿ ಕರೆನ್ಸಿ ಎಂತಕ್ಕಂಥ ನಿಟ್ಟಿನಲ್ಲಿ ನಾವು ಹೊಸ ಉದ್ಯೋಗವನ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಸ್ವ ಉದ್ಯೋಗವನ್ನ ಮಾಡ್ತಕ್ಕಂಥವ್ರು ಆ, ಏನಾದ್ರೂ ಒಂದು ಸ್ವಂತ ಉದ್ಯಮವನ್ನ ಯಾವುದಕ್ಕೆ ಹೂಡಿಕೆ ಮಾಡಬೇಕು ಅಂತ ಏನಾದ್ರೂ ಯೋಚನೆ ಮಾಡ್ತಾರೆ, ನಮ್ಮ ಜಿ ಎನ್ ಸಿ ಜೊತೆ ಕೈ ಜೋಡಿಸಿ ಪಾರ್ಟ್ನರ್ ಆಗಿ ನಮ್ಮ ಜಿ ಎನ್ ಸಿ ಪಾರ್ಟ್ನರ್ ಜೊತೆಗೆ parcel service, G N C ನಾಟಿ ಮೊಟ್ಟೆಗಳನ್ನ ಪಾರ್ಸಲ್ ಸರ್ವಿಸ್ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ ಅರ್ನ್ ಮಾಡಿ ಪ್ರತಿನಿತ್ಯ ಸಾವಿರ ಗಂಟೆ ಸಾವಿರ ಆ, ರೂಪಾಯಿಗಳನ್ನ ಅರ್ನ್ ಮಾಡುವಂತ ಅವಕಾಶ ಇದೆ. ಹಾಗಾಗಿ ಪ್ರತಿಯೊಬ್ಬರು G N C parcel service ತಿಳಿಸಿ ಮತ್ತೆ G N C parcel service ಬಗ್ಗೆ ಪ್ರತಿಯೊಬ್ಬರಿಗೂ ಒಂದು ಮಾಹಿತಿಯನ್ನು ಹೇಳಿ ಅಂತ ಹೇಳ್ತಾ, ಈ ಮುಖಾಂತರ ನಮ್ಮ ಒಂದು ವಿಡಿಯೋಗಳನ್ನ ಹಲವಾರು ಜನಕ್ಕೆ ಶೇರ್ ಮಾಡಿ. ಸ್ವ ಉದ್ಯೋಗ ಮಾಡೋರ್ಗೆ ಅನುಕೂಲ ಆಗ್ತದೆ. ಮತ್ತೆ ನಮ್ಮ ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿ, ಮತ್ತೆ ನಿಮ್ಗೆ ಅದು ಯಾವ ಟೈಪ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಹೇಗ್ ಮಾಡ್ಬೇಕು, ಎಲ್ಲಾ ವಿಚಾರವನ್ನ ನಾವು ತಿಳಿಸ್ಕೊಡ್ತೀವಿ. ನಮ್ಮ ಜಿ ಎನ್ ಸಿ ಯನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.